ಹಲೋ ಗೈಸ್, ಎಲ್ರಿಗೂ welcome to the channel. So ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತು ಅಂಗಾರಕ ಸಂಕಷ್ಟಿ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ. ಸೊ ಇವತ್ತು ನಾನು ಕೂಡ ಮನೆಯಲ್ಲೇ ಇದ್ದೀನಿ, ಸಲೂನ್ಗೇನು ಹೋಗಿಲ್ಲ. ಸೊ ಏನಕ್ಕೆ ಅಂದರೆ ಸ್ವಲ್ಪ ಹುಷಾರಿಲ್ದಿರೋ ಕಾರಣ. ಸೊ ಗೈಸ್, ಇವತ್ತು ಅಂಗಾರಕ ಸಂಕಷ್ಟಿ ಇರೋದ್ರಿಂದ ನಾನು ಮನೇಲಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಮುಗಿಸಿರೋ ವಿಡಿಯೋನ ನಾನು ನಿಮಗೆ ಫುಲ್ ಕಂಪ್ಲೀಟಾಗಿ ವಿಡಿಯೋನ ಮಾಡಿ ಹಾಕ್ತಿದ್ದೀನಿ. ಸೊ ಎಂಡ್ವರೆಗೂ ವಿಡಿಯೋನ ನೋಡಿ. ಇವತ್ತಿನ ಫುಲ್ ಡೇ vlogನ ನಾನು ಅಪ್ಲೋಡ್ ಕೂಡ ಮಾಡಿದ್ದೀನಿ. ಸೊ ಗೈಸ್, ಚೆನ್ನಾಗಿ ಅನ್ನೋದು ಏನಾದರೂ ನಿಮ್ಗೆ ಇನ್ನೂ ಕಂಟೆಂಟ್ಸಲ್ಲಿ ಚೇಂಜಸ್ ಬೇಕು ಅಂದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಿದ್ದೀನಿ. ಸೊ ಪೂಜೆ ಇದಾಗಿತ್ತು. ಪೂಜೆ ಕಂಪ್ಲೀಟ್ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಕೇಳ್ತಾ, ಸೊ ಗೈಸ್, ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಕೂಡ ಹಾಗೆ ಅಂತ ಹೇಳ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ.
ಹಾಯ್ ಗಾಯ್ಸ್, ಎಲ್ರಿಗೂ. So welcome to the channel. So ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಇವತ್ತು ಅಂಗಾರಕ ಸಂಕಷ್ಟಿ. ಸ್ವಲ್ಪ ಹುಷಾರಿಲ್ಲ, ಲೇಟೇ ಆಗೋಯ್ತು ಎದ್ದು. ಪೂಜೆನ ಮಾಡಬೇಕು ಇವಾಗ. ಇವಾಗ ತಾನೇ ಎದ್ದಿದ್ದೀನಿ. ಸ್ವಲ್ಪ ಜ್ವರ ಜಾಸ್ತಿನೇ ಆಯಿತು, ಸೊ ಅದಕ್ಕೋಸ್ಕರ ಲೇಟ್ ಆಯಿತು. ಇವಾಗ ಪೂಜೆಗೆ ರೆಡಿ ಮಾಡಬೇಕು. ಸೊ ಇವತ್ತಿನ ದಿನ ಏನೇನು ಮಾಡ್ತೀನಿ ಅಂತ ನಿಜವಾಗ್ಲೂ ಏನು ಪ್ಲ್ಯಾನ್ಸ್ ಇಲ್ಲ, ವಿತೌಟ್ ಪ್ಲ್ಯಾನ್ಸು. ನೋಡೋಣ ಸಂಜೆವರೆಗೂ ಏನೇನಾಗುತ್ತೆ ಅಂತ. ವಿಡಿಯೋನ ಫುಲ್ ಎಂಡ್ವರೆಗೂ. ಸೊ ಗಾಯ್ಸ್, ಇವಾಗ ಟೀ ಮಾಡಿದ್ದೀನಿ, ಕುಡಿಬೇಕು. ಆಲ್ರೆಡಿ ಪೂಜೆಗೆ ಬೇವಿನ ಸೊಪ್ಪೆಲ್ಲ ತಂದು ಇಟ್ಟಿದ್ದಾರೆ. ಪೂಜೆ ಸ್ಟಾರ್ಟ್ ಮಾಡಿ ಟೈಮ್ ಆಲ್ರೆಡಿ ತುಂಬಾ ಜಾಸ್ತಿ ಆಗೋಯ್ತು ಅಂತ ಅನಿಸುತ್ತೆ. ನನಗೆ ಎಷ್ಟೇ ಟ್ರೈ ಮಾಡಿದ್ರು ಬೇಗ ಎದ್ದೇಳೋಕ್ಕಾಗಿಲ್ಲ, ಯಾಕಂದರೆ ಜ್ವರ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗಿಬಿಡ್ತು. ಸ್ವಲ್ಪ 3 ಡೇಸಿಂದ ಕಡಿಮೆ ಇತ್ತು, ನಿನ್ನೆಯಿಂದ ಇನ್ನೂ ಸಿವಿಯರ್ ಆಗೋಯ್ತು. ಇದೊಂದು ಚಿಕ್ಕ ಆಕ್ಸಿಡೆಂಟ್ ಆಯಿತು, ಅದ್ರ ಪೇಯ್ನಿಗೆ ಇನ್ನೂ ಜಾಸ್ತಿನೇ ಆಗೋಯ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಬಟ್ ಮಾಡಲೇಬೇಕು ಇವತ್ತಿನ ಪೂಜೆನ. ಯಾಕಂದರೆ ನಾನು ಸಂಕಷ್ಟಿನ ತುಂಬ ವರ್ಷಗಳಿಂದ ಮಾಡ್ಕೊಂಡು ಬರ್ತಿದ್ದೆ. ಕೆಲವು ಇಶ್ಯೂಸಿಂದ ನಾನು ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ <clears throat> ನಾನೇನು ಮಾಡ್ತಿದ್ದೀನಿ, ಇವತ್ತಿಂದ ಕಂಟಿನ್ಯೂ ಮಾಡೋಣ. ಫಸ್ಟ್ ಡೇ ಮಂಗಳವಾರ, ಅಂದರೆ ಹೊಸ ವರ್ಷದಲ್ಲಿ ಫಸ್ಟ್ನೇ ದಿನ ಮಂಗಳವಾರ ಬಂದಿರೋದು ಅಂಗಾರಕ ಸಂಕಷ್ಟಿ. ಪ್ರತಿ ವರ್ಷದಲ್ಲಿ ಒಂದೇ ಸಲ ಇದು ಬರೋದು. ಸೊ ಇವತ್ತು ಯಾರೆಲ್ಲ ಪೂಜೆ ಮಾಡ್ತೀರಾ ಅವ್ರಿಗೆ 21 ಸಂಕಷ್ಟಿ ಮಾಡಿದಷ್ಟು ಪುಣ್ಯ ಬರುತ್ತೆ ಅಂತ ಕೆಲವ್ರಿಗೆ ಗೊತ್ತಿರುತ್ತೆ. ಸೊ ಯಾರೆಲ್ಲ ಹೊಸ್ದಾಗಿ ಮಾಡ್ತಿದ್ರೆ ಅಥವಾ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಇವತ್ತಿನ ದಿನ ಯಾವ ಥರ ಪೂಜೆ ಮಾಡ್ತೀನಿ ನಾನು ಅಂತಲೂ ತಿಳಿಸ್ಕೊಡ್ತೀನಿ. ಸೊ ಉಪವಾಸನೇ ಇರ್ತೀನಿ ಇವತ್ತು ಸಂಜೆವರೆಗೂ ಆದಷ್ಟು. ಸೊ ಮನೆಯೂ ಆಲ್ಮೋಸ್ಟ್ ಕ್ಲೀನ್ ಆಗಿದೆ ಗೈಸ್. ಇನ್ನೇನು ಫೈನಲ್ ಪೂಜೆ ಮಾಡೋ ಟೈಮು, ಸ್ನಾನವನ್ನು ಮಾಡಬೇಕಷ್ಟೇ. ಸೊ ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಮಾಡ್ತಿದ್ದಾರೆ, ಪೂಜೆಗೆಲ್ಲ ರೆಡಿನಾ ಅಂತ ಅನ್ಕೋಬಿಡಿ. ನಾನು ಪ್ರತಿದಿನ ಸ್ನಾನ ಮಾಡ್ತೀನಿ, ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಸ್ನಾನ ಮಾಡ್ತಿದ್ದೀನಿ ಇವಾಗ, ಯಾಕಂದರೆ ಧನುರ್ಮಾಸ ಆಗಿರೋದ್ರಿಂದ. ಸೊ ಗೈಸ್, ಪೂಜೆಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಪೂಜೆಗೆ ರೆಡಿ ಮಾಡಬೇಕು. ಸೊ ಕಾಣಿಸ್ತು, ಲೈಟಿಂಗ್ ಏನೋ ಪ್ರಾಬ್ಲಮ್ ಅನಿಸುತ್ತೆ. ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಹೂವೆಲ್ಲ ಮುಡಿಸಿ ರೆಡಿ ಮಾಡಬೇಕು.
ಸೊ ಗೈಸ್, ಇವಾಗ ಕಂಪ್ಲೀಟ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನೇನು ಇವಾಗ ಬಂದು ಪೂಜೆನೇ ಮಾಡಬೇಕಷ್ಟೇ, ಸ್ನಾನಕ್ಕೆ ಹೋಗ್ಬಿಟ್ಟು ಬಂದು. ಸೊ ಸ್ನಾನ ಎಲ್ಲ ಮುಗಿದು ಪೂಜೆ ಮಾಡಿ, ಸೊ ಗಣೇಶ ದೇವಸ್ಥಾನಕ್ಕೆ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಐಟಮ್ ಎಲ್ಲ ತೊಳೆದಿಟ್ಟಿದ್ದೀನಿ. ಸೊ ಇವಾಗ ಪೂಜೆ ಮಾಡ್ಕೊಂಬಂದು ಗಣೇಶನಿಗೆ ಸ್ವಲ್ಪ ಅಭಿಷೇಕ ಎಲ್ಲ ಮಾಡಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ. ಸೊ ಅಲ್ಲಿ ಇಟ್ಟಿದ್ದಾರೆ ನೋಡಿ, ಪತ್ರೆ ಮತ್ತು ಹೂವೆಲ್ಲ ತಂದಿಟ್ಟಿದ್ದಾರೆ. ಅಷ್ಟು ಮಾಡಿದ್ರೆ ಆಲ್ಮೋಸ್ಟ್ ಇವತ್ತು ಒಂದು 70% ಕೆಲಸ ಮುಗ್ದಿರೋ ಥರ. ಅದಾದಮೇಲೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಇದ್ದಾವೆ, ಅದನ್ನು ಮುಗಿಸೋಣ. ಸೊ ಗೈಸ್, ಇವತ್ತಿನ ಫುಲ್ ಡೇ ವೀಡಿಯೋನ ಸೊ ತಪ್ಪದೇ ನೋಡಿ. ಯಾರೆಲ್ಲ ಸಂಕಷ್ಟ ಮಾಡ್ತಿದ್ದೀರಾ, ಚತುರ್ಥಿ ಮಾಡ್ತಿದ್ದೀರಾ ಇವತ್ತು, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ಗೈಸ್, ಇವಾಗ ಸ್ನಾನ ಎಲ್ಲ ಮುಗಿಸಿ ಪೂಜೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿ ರೆಡಿ ಮಾಡೋದೆಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ನೆಕ್ಸ್ಟು ಇಲ್ಲೂ ಕೂಡ ಇವಾಗ ದೇವ್ರ ಮನೆ ಒಳಗಡೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಂಗಳವಾರ ಅಂದರೆ ಈ ಥರ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಪೂಜೆ ಪ್ರೋಸೆಸ್ಸು ಅರ್ಜೆಂಟಲ್ಲಂತೂ ಖಂಡಿತ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನನಗೆ ನಿಧಾನವಾಗಿ ದೇವರಿಗೆ ಅಲಂಕಾರ ಮಾಡಬೇಕು ಅಂತ ಇಷ್ಟ. ಸೊ ಹಂಗಾಗಿ ಇಷ್ಟೆಲ್ಲ ಲೇಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ಮುಗೀತು. ಇನ್ನೇನು ನೀವು ಯಾರೆಲ್ಲ ಸವದತ್ತಿ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನಾವು ಹೋಗ್ತಾನೆ ಇರ್ತೀವಿ. ಸೊ ಗೈಸ್, ಪೂಜೆ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಎಲ್ಲ ಮುಗಿಸಿ ಖಂಡಿತ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಪೂಜೆ ಎಲ್ಲ ಕಂಪ್ಲೀಟ್ ಅಂದರೆ ರೆಡಿ ಮಾಡೋದಕ್ಕೆ ನನಗೆ ನಿಜವಾಗ್ಲೂ ಮಿನಿಮಮ್ ಅಂದರೂ 2 ಅವರ್ಸ್ ಟೈಮ್ ಬೇಕು. ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿನೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಅದು ನಾವೇನು ಅಡ್ಲಿಗೆ ಅಂತೀವಿ, ಅದಕ್ಕೆ ನಾನು ನಿಂಬೆಹಣ್ಣ ಹಚ್ಬೇಕು ಹಾಕಿರಲಿಲ್ಲ, ಅದು ಒಂದು ಬ್ಯಾಲೆನ್ಸ್ ಇತ್ತು ಅಷ್ಟೇ. ಅದನ್ನು ಇಟ್ಟು ಇವಾಗ ನಾನು ಗಣೇಶನಿಗೆ ಅಭಿಷೇಕನ ಮಾಡೋದಕ್ಕೆ ಎಲ್ಲನೂ ಐಟಮ್ ಜೋಡಿಸಿ ಇಟ್ಟಿದ್ದೀನಿ. ಸೊ ಇಲ್ಲಿ ತುಪ್ಪದ ಆರತಿಗೂ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಆಚೆ ಇರೋದ್ರಿಂದ ಅಲ್ಲಿ ಅವರಿಗೆ ನಾನು ಧೂಪನ ಬೆಳಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಎಲ್ರಿಗೂ ಆಗಲಿ ಅಂತ ತುಪ್ಪದ ಆರತಿನ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಆಲ್ಮೋಸ್ಟ್ ಅಂದರೆ ಒಂದು 90% ಕೆಲಸ ಮುಗೀತು ಪೂಜೆ ಜೋಡಿಸ್ಕೊಳ್ಳೋದು.
ಸೊ ಗಾಯ್ಸ್, ಇವಾಗ ನಾನಿಲ್ಲಿ ಪಂಚಾಮೃತ ಅಭಿಷೇಕನ ಮಾಡ್ತಿದ್ದೀನಿ. ಸೊ ಏನಕ್ಕೆ ಅಂದರೆ ಅಲ್ಲಿ ವಾಯ್ಸ್ ಓವರ್ ತುಂಬ ಜಾಸ್ತಿನೇ ಬರ್ತಿತ್ತು, ಯಾಕಂದರೆ ನಾನು ಗಣೇಶಂದು ಅಷ್ಟೋತ್ತರ ಹಾಕಿದ್ದೆ. ಸೊ ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ವಾಯ್ಸ್ನ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ನ ಕೊಡ್ತಿದ್ದೀನಿ. ನಾನು ಪ್ರತಿ ಗಣೇಶ ಚತುರ್ಥಿಗೂ ಅಥವಾ ನಾನು ಗಣೇಶ ಹಬ್ಬದ ಟೈಮಲ್ಲೂ ಕೂಡ ನೈವೇದ್ಯ ಮಾಡೇ ಮಾಡ್ತೀನಿ. ಹಾಗೆ ಪಂಚಾಮೃತ ಅಭಿಷೇಕನ ಮಾಡ್ತಿದ್ದೀನಿ. ಪಂಚಾಮೃತ ಅಭಿಷೇಕ ಎಲ್ಲ ಕಂಪ್ಲೀಟ್ ಆಗಿದ್ದಾದಮೇಲೆ ನಾನು ಕೆಂಪು ಹೂವಿಂದ ಅಲಂಕಾರನ ಮಾಡಿ ಪೂಜೆನ ಮಾಡ್ತಿದ್ದೀನಿ. ಸೊ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದ್ದಾದಮೇಲೆ ನಾನು ಮತ್ತೆ ಗಣೇಶನ ಕ್ಲೀನ್ ಮಾಡಿಬಿಟ್ಟು ಮತ್ತೆ ನಾನು ವಾಪಸ್ ಅಲ್ಲಿಗೆ ಇಟ್ಟಿದ್ದೀನಿ. ಸೊ ಗೈಸ್, ಇವಾಗ ನಾನೆಲ್ಲ ಕಂಪ್ಲೀಟ್ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಈಗ ಲಾಸ್ಟಲ್ಲಿ ಫೈನಲಿ ನಾನು ಮಂಗಳಾರತಿನ ಮಾಡೋವಂಥ ಟೈಮು. ಸೊ ಮಂಗಳಾರತಿ ಮಾಡೋಕ್ಕಿಂತ ಮುಂಚೆ ನಾನು ಊದಿನ ಕಡ್ಡಿಯಿಂದ ಪೂಜೆನ ಕಂಪ್ಲೀಟ್ ಮಾಡಿ ಆಮೇಲೆ ಮಹಾಮಂಗಳಾರತಿನ ಮಾಡಿರೋದು. ಸೊ ನನಗೆ ಮಿನಿಮಮ್ ಟೈಮ್ ಅಂತೂ ತುಂಬ ಹೆವಿ ಜಾಸ್ತಿನೇ ಆಗೋಯ್ತು ಅಂತ ಅನ್ಸುತ್ತೆ, ಯಾಕಂದರೆ ನನಗೆ ಹುಷಾರಿಲ್ದಿರೋ ಕಾರಣ ಸ್ವಲ್ಪ ಲೇಟ್ ಆಯಿತು ಅಷ್ಟೇ ಗೈಸ್. ಸೊ ಕಂಪ್ಲೀಟ್ ವೀಡಿಯೋನ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಯಾರೆಲ್ಲ ಇಲ್ಲಿ ನಿಮ್ಮನೇಲಿ ಇದೇ ಥರ ಪೂಜೆ ಮಾಡ್ತೀರಾ ಅಥವಾ ನೀವು ಯಾವ ಥರ ಅಂಗಾರಕ ಸಂಕಷ್ಟಿನ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ನಾನು ನಿಮ್ಮ ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತಿದ್ದೀನಿ. ಸೊ ಇದೇ ಥರ ಕಂಟೆಂಟ್ಗಾಗಿ ನನ್ನ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ.
ಸೊ ಹಲೋ ಗಾಯ್ಸ್, ಎಲ್ರಿಗೂ ನಿನ್ನೆ ಸಂಕಷ್ಟಿ ವಿಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ. ಸೊ ಏನಕ್ಕೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಜ್ವರ ತುಂಬಾ ಜಾಸ್ತಿ ಆಯಿತು. ಸೊ ನಾನು ರೆಸ್ಟ್ ಮಾಡಲೇಬೇಕಿತ್ತು. ವೀಡಿಯೋನ ನನಗೆ ಆನ್ ಟೈಮ್ ವೀಡಿಯೋ ರೆಕಾರ್ಡ್ ಕೂಡ <laughs> ಮಾಡೋಕ್ಕಾಗಿಲ್ಲ. ಸೊ ಇವತ್ತು ವೀಡಿಯೋನ ಎಂಡ್ ಮಾಡೋಣ ಅಂತ. ಸೊ ನಿನ್ನೆ ಬಂದು 9:45ಗೆ ಚಂದ್ರ ನೋಡಿದ್ದು. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕಾಯ್ತು, ಯಾಕಂದರೆ ನಮ್ಮ ಸೈಡ್ ಬೇಗ ಕಾಣಿಸ್ತಾ ಇರಲಿಲ್ಲ. ಏನು ವೆದರ್ ಕಂಡೀಷನ್ ಚೆನ್ನಾಗಿಲ್ವಾ ಅದ್ರ ಬಗ್ಗೆ ಖಂಡಿತ ನನಗೆ ಐಡಿಯಾನೇ ಇಲ್ಲ. ತುಂಬ ವೆಯ್ಟ್ ಮಾಡಿ 9:45 ಕಾಣಿಸ್ತು. ನಾನು ಮತ್ತೆ ಆವಾಗ 9:45 ಪೂಜೆನ ಮುಗಿಸಿ ಸೊ ಸಂಕಷ್ಟಿನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ನೀವು ಯಾರೆಲ್ಲ ಸಂಕಷ್ಟಿನ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತೀರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್. ಸೊ ಮತ್ತೆ ಈ ವಿಡಿಯೋನ ಫುಲ್ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗ್ತಾನೇ ಇಲ್ಲ. ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಹುಷಾರೇ ಇಲ್ಲ, ಯಾಕೋ ಹುಷಾರಾಗ್ತಾನೇ ಇಲ್ಲ ಎಷ್ಟು ರೆಸ್ಟ್ ಮಾಡಿದ್ರು. ಸೊ ಮತ್ತೆ ರಿಫ್ರೆಶಿಂಗ್ ಆಗಿ ಮತ್ತೆ ಹೊಸ ವಿಡಿಯೋ ಜೊತೆ ನಿಮ್ಮ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. So guys, thank you so much for watching. So ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ.